ಎಲ್ಲಿ ನಮಸ್ಕಾರ. ಇವತ್ತಿನ ಒಂದು ಕ್ಲಾಸ್ನಲ್ಲಿ 2026 ರಾಜ್ಯ ಮಟ್ಟದ SSLC ಪೂರ್ವ ಸಿದ್ಧತಾ ಪರೀಕ್ಷೆ ಎರಡರ ಸಮಾಜ ವಿಜ್ಞಾನ ವಿಷಯ ಸಮಾಜ ವಿಜ್ಞಾನ ಸೋಷಿಯಲ್ ಸೈನ್ಸ್ನ ಇವತ್ತು ನಡೆದಿರುವಂಥ ಎಕ್ಸಾಮ್ನ ಮಾದರಿ ಉತ್ತರಗಳು ಅಂದ್ರೆ ಕೀ ಉತ್ತರಗಳ ಯಾವ್ಯಾವ ರೀತಿಯಾದಂತಹ ಕರೆಕ್ಟ್ ಆಗಿ ಬಂದಿದ್ದಾವೆ ಅಂತಕ್ಕಂಥ ನಾವೇನಂದ್ರೆ ಈ ಒಂದು ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇದರಲ್ಲಿ ಏನಪ್ಪಾ ಅಂತಂದ್ರೆ ಪ್ರಶ್ನೆಗಳು ಅದಾವ, ಅದರ ಜೊತೆಗೆ ಉತ್ತರಗಳು ಸಹಿತ ಅದಾವ. 80 ಔಟ್ ಆಫ್ 80 ಬೀಳ್ಬೇಕಪ್ಪ ಅಂತಂದ್ರೆ ಆಟೋಮೆಟಿಕ್ ಆಗಿ ನೀವೇನಪ್ಪ ಅಂತಂದ್ರೆ ಸಂಪೂರ್ಣವಾದಂಥ ಇದೊಂದು ವಿಡಿಯೋ ನೋಡ್ರಿ. ಯಾಕಪ್ಪ ಅಂತಂದ್ರೆ ಕರೆಕ್ಟ್ ಎಷ್ಟು ಅಂಕಗಳು ನಿಮಗೆ ಬರ್ತಾವೆ ಅಂತಕ್ಕಂಥ ಇಲ್ಲೇ ಒಂದೇ ವಿಡಿಯೋದಲ್ಲಿ ನಿಮ್ಗೆ ಗೊತ್ತಾಗ್ತೈತಿ. ಬನ್ನಿ, ಮೊದಲನೇದಾಗಿ ಪ್ರಶ್ನೆ ಏನಿತ್ತು ಅಂತ ನೋಡೋಣ. ಮೊದಲನೇ ಪ್ರಶ್ನೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇದ್ದವು ರೀ, 8 ಕ್ವಶನ್ ಇದ್ದವು ರೀ. ಅದರೊಳಗೆ ಮೊದಲನೇ ಪ್ರಶ್ನೆ, ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಸಲ್ಯಾನಿ ಗ್ರಾಮದ ನಡೆದ ಪರಿಸರ ಚಳುವಳಿ ಯಾವುದನ್ನು ನಡೀತಪ್ಪ ಅಲ್ಲಿ, ಯಾವ ಚಳುವಳಿ ನಡೀತಪ್ಪ ಅಂದ್ರೆ ಅಲ್ಲಿ 4 ಆಪ್ಷನ್ ಇದ್ದು ಅದರಲ್ಲಿ ಏನಪ್ಪ ಅಂತಂದ್ರೆ ಮೊದಲನೇದಾಗಿ ಆಪ್ಷನ್ ಸಿ ಅಂತಕ್ಕಂಥದ್ದು ಕರೆಕ್ಟ್ ಆನ್ಸರ್. ಏನಿತ್ತದು? ಅಪ್ಪಿಕೋ ಚಳುವಳಿ ಅಂತಕ್ಕಂಥದ್ದಲ್ಲಿ ಸರಿಯಾದಂಥ ಉತ್ತರ ಆಗಿರ್ತೈತಿ. ನೀವೇನಪ್ಪ ಅಂತಂದ್ರೆ ಈ ಒಂದು ವಿಡಿಯೋ ನೋಡೋ ಟೈಮ್ದೊಳಗೆ ನಿಮ್ಮೊಂದು ಕ್ವಶನ್ ಪೇಪರ್ ಏನು ಇವತ್ತು 10th exam ಇತ್ತಲ್ಲ, ಅದರ ಒಂದು ಕ್ವಶನ್ ಪೇಪರ್ ಮುಂದಿಟ್ಕೊಂಡು ನೋಡ್ಕೊಂಡು ಹೋದ್ರೆ ನೀವು ಯಾವ್ಯಾವ ರೀತಿಯಂಥ ಆನ್ಸರ್ಸ್ಗಳನ್ನು ಕರೆಕ್ಟ್ ಹಾಕಿದ್ದೀರಿ ಅಥವಾ ರಾಂಗ್ ಹಾಕಿದ್ದೀರಿ ಅಂತಕ್ಕಂಥ ನಿಮಗೆ ಇಲ್ಲಿ ಗೊತ್ತಾಗ್ತೈತಿ. ಅದಕ್ಕೋಸ್ಕರವಾಗಿ ಕ್ವಶನ್ ಪೇಪರ್ ಮುಂದಿಟ್ಕೊಂಡು ನೋಡ್ಸಿದ್ರೆ ಆನ್ಸರ್ಸ್ಗಳನ್ನೆಲ್ಲ ರೈಟ್ ಮಾಡ್ಕೊಂತ ಹೋರಿ, ನಿಮ್ಗೆ ಅಂಕಗಳು ಎಷ್ಟು ಬಂದಿದಾವೆ ಈ ಒಂದು social science ಅಂದ್ರೆ ಸಮಾಜ ವಿಜ್ಞಾನದಲ್ಲಿ ನಿಮಗೆ ಇಲ್ಲಿ ಗೊತ್ತಾಗ್ತೈತಿ. ಇನ್ನು ಎರಡನೇ ಪ್ರಶ್ನೆ ಏನೈತಂದ್ರೆ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯಿಂದ ಬ್ರಿಟಿಷ್ ಸರ್ಕಾರ ಪಡೆದಿದ್ದ ತೆರಿಗೆ ಅಪರಾಧ ತೆರಿಗೆ ಎಂದು ಟೀಕಿಸಿದ ಇಂಗ್ಲೆಂಡಿನ ಶಾಸನ ಸಭೆಯ ಸದಸ್ಯ ಯಾರಾಗಿದ್ದರು ಅಂತಂದ್ರೆ ಎಡ್ಮಂಡ್ ಬರ್ಕ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಈ ಒಂದು ಈಸ್ಟ್ ಇಂಡಿಯಾ ಕಂಪನಿದ ಸದಸ್ಯನಾಗಿದ್ದ. ಇನ್ನು ನೆಕ್ಸ್ಟ್ ಮೂರನೇ ಪ್ರಶ್ನೆ ಏನು ಕೇಳಿದ್ದಿರ್ತಂದ್ರೆ, ಎರಡನೇ ಮಹಾಯುದ್ಧದ ನಂತರ ಶೀತಲ ಸಮರದಲ್ಲಿ ತೊಡಗಿದ ರಾಷ್ಟ್ರಗಳು. ಈ ಒಂದು ಎರಡನೇ ಮಹಾಯುದ್ಧ ಆಯ್ತಲ್ಲ, ಆ ಒಂದು ಶೀತಲ ಸಮರ ಒಳಗ ಸೇರ್ಕೊಂಡಂತ ಎರಡು ರಾಷ್ಟ್ರಗಳು ಯಾವ್ಯಾವಪ್ಪ ಅಂದ್ರೆ ಅದಕ್ಕೆ ಆಪ್ಷನ್ ಡಿ ಅಂತ ಕರೆಕ್ಟ್ ಆಗಿತ್ತು, ಸೋವಿಯತ್ ರಷ್ಯಾ ಮತ್ತು ಅಮೆರಿಕ ಸಂಯುಕ್ತ ಸಂಸ್ಥಾನ. ನೋಡ್ರಿ, ನಿಮ್ಮ ಆನ್ಸರ್ಸ್ಗಳು ಯಾವ್ದು ಹಾಕಿದಿರಿ ಅಂತಕ್ಕಂಥ ನಿಮಗೆ ಇಲ್ಲಿ ಗೊತ್ತಾಗ್ತೈತಿ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ನೋಡ್ರಿ, ವಿಶ್ವ ವ್ಯಾಪಾರ ಮತ್ತು ವಾಣಿಜ್ಯದ ತೃತೀಯ ಆರ್ಥಿಕ ಆಧಾರ ಸ್ತಂಭ ಎಂದು ಕರೆಯಲ್ಪಡುವ ವಿಶ್ವಸಂಸ್ಥೆಯ ಆಶ್ರಯದ ಸಂಸ್ಥೆ ಯಾವುದಾಗಿತ್ತು? ಇಲ್ಲಿ ಕ್ವಶನ್ ಕೇಳಿದ್ರೆ ಯಾವ್ದಂದ್ರೆ ಆಪ್ಷನ್ ಸಿ ಇದಕ್ಕೆ ಕರೆಕ್ಟ್ ಆನ್ಸರ್. ಏನಂತಂದ್ರೆ ವಿಶ್ವ ವ್ಯಾಪಾರ ಸಂಘಟನೆ ಅಂತಕ್ಕಂಥದ್ದು ಇದಕ್ಕೆ ಇಲ್ಲಿ ಸರಿಯಾದಂಥ ಉತ್ತರ ಆಗಿರ್ತೈತ್ರಿ. ಇನ್ನು ಐದನೇ ಪ್ರಶ್ನೆ, ಬೆಂಗಳೂರು ಭಾರತದ ಸಿಲಿಕಾನ್ ಕಣಿವೆ ಎಂದು ಕರೆಯಲಾಗುವುದು ಯಾಕ ಅಂತ ಕೇಳ್ತಾರೆ ಅವರು. ಯಾಕಂತಂದ್ರೆ ಅದು ಮಾಹಿತಿ ತಂತ್ರಜ್ಞಾನದ ಮುಖ್ಯ ಕೇಂದ್ರವಾಗೈತಿ, ಅದಕ್ಕೋಸ್ಕರವಾಗಿ ಭಾರತದ ಒಂದು ಬೆಂಗಳೂರಿನ ಸಿಲಿಕಾನ್ ಕಣಿವೆ ಅಂತಕ್ಕಂಥ ಇಲ್ಲಿ ಕರೀತಿರ್ತಾರೆ. ನೆಕ್ಸ್ಟ್ ಆರನೇ ಪ್ರಶ್ನೆ ಏನಂದ್ರೆ, ಭಾರತದ ನೈಜ ಅಭಿವೃದ್ಧಿ ಎಂದರೆ ಅದು ಗ್ರಾಮಗಳ ಅಭಿವೃದ್ಧಿ ಎಂದು ಹೇಳಿದವರು ಯಾರು ಅಂತ ಕೇಳ್ಯಾರ. ಅದಕ್ಕೆ ಸರಿಯಾದಂಥ ಉತ್ತರ ಏನಂದ್ರೆ ಮಹಾತ್ಮ ಗಾಂಧೀಜಿಯವರು ಏನು ಹೇಳ್ತಾರ್ರಿ, ಭಾರತದ ನೈಜ ಅಭಿವೃದ್ಧಿ ಎಂದರೆ ಅದು ಗ್ರಾಮಗಳ ಅಭಿವೃದ್ಧಿ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಏಳನೇ ಪ್ರಶ್ನೆ ಏನು ಕೇಳಿದಾರೆ ಅಂತಂದ್ರೆ, ಭಾರತದ ಸ್ತರವಿನ್ಯಾಸವನ್ನು ಪ್ರಮುಖವಾಗಿ ಗುರುತಿಸಬಹುದಾದ ವ್ಯವಸ್ಥೆ ಏನು ಅಂತಂದ್ರೆ ಜಾತಿ ಪದ್ಧತಿ. ಇದಕ್ಕೆ ಸರಿಯಾದಂಥ ಉತ್ತರ. ಇನ್ನು ಎಂಟನೇ ಪ್ರಶ್ನೆ, ಮಮತಾ ಅವರು ಒಂದು ಬ್ಯಾಂಕ್ ಖಾತೆಯನ್ನು ಹೊಂದಿದ್ದು ಬ್ಯಾಂಕ್ ಅವರ ಖಾತೆಗೆ ಬಡ್ಡಿಯನ್ನು ಕೊಡುವ ಬದಲು ಸೇವಾ ಶುಲ್ಕವನ್ನು ವಸೂಲಿ ಮಾಡುತ್ತದೆ. ಹಾಗಾದರೆ ಮಮತಾರವರು ಹೊಂದಿರುವ ಖಾತೆ ಬ್ಯಾಂಕ್ ಖಾತೆಯ ವಿಧ ಯಾವುದು ಆಗಿತ್ತಂದ್ರೆ ಚಾಲ್ತಿ ಖಾತೆ ಅಂತಕ್ಕಂಥ ಇಲ್ಲಿ ಸರಿಯಾದಂಥ ಉತ್ತರ. ಇವೇನಪ್ಪ ಅಂತಂದ್ರೆ 8 ಪ್ರಶ್ನೆಗಳಾಗಿದ್ದಾವ್ರಿ. 8 ಪ್ರಶ್ನೆ ಏನಪ್ಪ ನೀವು ಸರಿಯಾದ ರೀತಿ ನೀವು ಕರೆಕ್ಟ್ ಆಗಿ ಬಂದಿದ್ದಪ್ಪ ಅಂದ್ರೆ ನಿಮಗೆ ಇಲ್ಲಿ 8 ಮಾರ್ಕ್ಸ್ ಫಿಕ್ಸ್ ಆಗುದು ರೀ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದ್ರೆ 1 ಅಂಕದ ಪ್ರಶ್ನೆಗಳು. ಇಲ್ಲಿ 1 ಅಂಕದ ಪ್ರಶ್ನೆಗಳಲ್ಲಿ ಯಾವ್ಯಾವ ರೀತಿಯಾದಂಥ ಇಲ್ಲಿ ಆನ್ಸರ್ಸ್ಗಳು ಇದ್ದು ಅಂತಕ್ಕಂಥ ನೋಡೋಣ. ಮೊದಲನೇ ಪ್ರಶ್ನೆ ಏನು ಕೇಳಿದ್ರೆ ಅಂತಂದ್ರೆ ಇಲ್ಲಿ ಹಲಗಲಿ ಬೇಡರು ಬ್ರಿಟಿಷರ ವಿರುದ್ಧ ದಂಗೆ ಏಳಲು ಕಾರಣವೇನು? ಹಲಗಲಿ ಬೇಡರು ಬ್ರಿಟಿಷರ ವಿರುದ್ಧ ದಂಗೆ ಏಳಲು ಕಾರಣವೇನು ಅಂತಕ್ಕಂಥ ಇಲ್ಲಿ ಕ್ವಶನ್ ಕೇಳಿದ್ರು. ಹೀಗಾಗಿ ಏನಪ್ಪ ಅಂತಂದ್ರೆ ಇದಕ್ಕೆ ಸರಿಯಾದಂಥ ಉತ್ತರ ಏನಾಗ್ತದಂದ್ರೆ ಬ್ರಿಟಿಷರು ತಮ್ಮ ಆಳ್ವಿಕೆಯ ಪ್ರದೇಶದಲ್ಲಿ ಶಸ್ತ್ರಗಳ ಬಳಕೆಯನ್ನು ನಿರ್ಬಂಧಿಸಿ ಕಾನೂನೊಂದನ್ನು ಜಾರಿಗೆ ತಂದರು. ಇದಕ್ಕೋಸ್ಕರವಾಗಿ ಹಲಗಲಿ ಬೇಡರು ಬ್ರಿಟಿಷರ ವಿರುದ್ಧ ಏನು ಮಾಡ್ತಾರೆ, ಇವರ ದಂಗೆ ಏಳಕ ಕಾರಣ ಆಯಿತು ಅಂತಕ್ಕಂಥ ಇಲ್ಲಿ ಗೊತ್ತಾಗ್ತೈತಿ. ನೆಕ್ಸ್ಟ್, ರಾಷ್ಟ್ರಗಳ ಸಂಘವನ್ನು ಏಕೆ ಸ್ಥಾಪಿಸಲಾಯಿತು? ರಾಷ್ಟ್ರಗಳ ಸಂಘವನ್ನು ಏಕೆ ಸ್ಥಾಪಿಸಲಾಯಿತು ಅಂತಂದ್ರೆ ಉತ್ತರ ನೋಡ್ರಿ, ಮೊದಲನೇ ವಿಶ್ವ ಸಮರದ ಬಳಿಕ ಜಾಗತಿಕ ಶಾಂತಿಗೋಸ್ಕರವಾಗಿ ಏನ್ ಮಾಡ್ತಾರ್ರಿ, ರಾಷ್ಟ್ರಗಳ ಸಂಘವನ್ನು ಇಲ್ಲಿ ಸ್ಥಾಪನೆ ಮಾಡ್ತಾರೆ. ನೆಕ್ಸ್ಟ್ 11, ಭದ್ರತಾ ಮಂಡಳಿಯನ್ನು ವಿಶ್ವಸಂಸ್ಥೆಯ ಸಚಿವ ಸಂಪುಟ ಎಂದು ಕರೆಯಲು ಕಾರಣವೇನು ಅಂತ ಕೇಳಿದ್ರು. ಇದಕ್ಕೆ ಸರಿಯಾದಂಥ ಉತ್ತರ ಏನಂದ್ರೆ ಜಾಗತಿಕ ಸಮಸ್ಯೆಗಳ ಪರಿಹಾರಕ್ಕಾಗಿ ಪ್ರಮುಖ ನಿರ್ಧಾರಗಳನ್ನು ಕೈಗೊಳ್ಳುತ್ತದೆ ಅಂತಕ್ಕಂಥ ಇಲ್ಲಿ ಸರಿಯಾದ ಉತ್ತರ. ನೆಕ್ಸ್ಟ್ 12, ಭಾರತದಲ್ಲಿ ಅತ್ಯಂತ ಕಡಿಮೆ ಮಳೆಯನ್ನು ಪಡೆಯುವ ಋತುವನ್ನು ಹೆಸರಿಸಿ. ಯಾವುದಪ್ಪ ಅಂತಂದ್ರೆ ಅದೇ ನಮ್ಮ ಚಳಿಗಾಲ. ಏನಪ್ಪ ಅಂತಂದ್ರೆ ಚಳಿಗಾಲದಲ್ಲಿ ಭಾರತದಲ್ಲಿ ಅತ್ಯಂತ ಕಡಿಮೆ ಮಳೆಯನ್ನು ಪಡೆಯುವಂಥ ಋತು ಅಂದ್ರೆ ಚಳಿಗಾಲ ಅಂತಕ್ಕಂಥ ಇಲ್ಲಿ ಹೇಳಬಹುದಾಗ್ತೈತ್ರಿ. ನೆಕ್ಸ್ಟ್ 13ನೇ ಪ್ರಶ್ನೆ. ಈ ಒಂದು 13ನೇ ಪ್ರಶ್ನೆ ಏನಪ್ಪ ಅಂತಂದ್ರೆ ಸಾರಿಗೆ ಎಂದರೇನು ಅಂತ ಕೇಳಿದ್ರು. ಸಾರಿಗೆ ಅಂತಂದ್ರೆ ವಸ್ತುಗಳು, ಸೇವೆಗಳು, ಮಾಹಿತಿಯನ್ನು ಮತ್ತು ಸರಕುಗಳನ್ನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಒಯ್ಯೋದಕ್ಕೆ ನಾವೇನಂತೀವ್ರಿ, ಸಾರಿಗೆ ಅಂತಕ್ಕಂಥ ಇಲ್ಲಿ ಕರಿತೀವಿ. ನೆಕ್ಸ್ಟ್ 14, ಸರ್ಕಾರದ ಆಯವ್ಯಯ ಪತ್ರದ ಕಾರ್ಯಾಚರಣೆ ಮೂಲಕ ಅರ್ಥವ್ಯವಸ್ಥೆ ನಿವ್ವಳಕೊಳ್ಳುವ ಶಕ್ತಿಯನ್ನು ಹೆಚ್ಚಿಸುವುದಾಗಿದೆ ಅಂತಕ್ಕಂಥ ಇಲ್ಲಿ ಉತ್ತರ ಆಗಿರ್ತೈತಿ. ಇನ್ನು ಅದಕ್ಕೆ ಆಪ್ಷನ್ 15 ಜನಮಂದೆ. 16, ಗ್ರಾಮಾಂತರ ಪ್ರದೇಶಗಳಲ್ಲಿ ಕೈಗಾರಿಕೆಗಳನ್ನು ಸ್ಥಾಪಿಸುವುದರ ಮೂಲಕ ಪ್ರಾಂತೀಯ ತಾರತಮ್ಯವನ್ನು ಇಲ್ಲಿ ನಿವಾರಣೆ ಮಾಡಬಹುದು. ಇವೆಲ್ಲವೇನಪ್ಪ ಅಂತಂದ್ರೆ 1 ಅಂಕದ ಪ್ರಶ್ನೆಗಳು. ಇಲ್ಲಿ ಸತ ಏನಪ್ಪ ಅಂತಂದ್ರೆ 8 ಅಂಕಗಳು ಇಲ್ಲಿ ದೊರೆತಿದ್ದು. ಇಲ್ಲಿ ಏನಪ್ಪ ಅಂತಂದ್ರೆ ನೀವು ಸರಿಯಾದಿದ್ದ 1 ಅಂಕದ ಪ್ರಶ್ನೆಗಳು ಬರೆದಿದ್ದೆ ಆದಲ್ಲಿ ಇಲ್ಲಿ ಸತ ನಿಮಗೆ ಇಲ್ಲಿ 8 ಅಂಕಗಳಲ್ಲಿ ಫಿಕ್ಸ್ ಆಗಿದ್ದು.
ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದ್ರೆ 2 ಅಂಕದ ಪ್ರಶ್ನೆಗಳಲ್ಲಿ ಯಾವ್ಯಾವ ರೀತಿಯಂಥ ಉತ್ತರಗಳು ಸರಿಯಾಗಿ ಬಂದಿದ್ದಾವೆ ಅಂತಕ್ಕಂಥದ್ದು ಇಲ್ಲಿ ನಮಗೆ ನೋಡಬೇಕಾದ್ರೆ ಮೊದಲನೇದಾಗಿ ನೋಡ್ರಿ, 17ನೇ ಪ್ರಶ್ನೆ, ಕರ್ನಾಟಕ ರಾಜ್ಯ ಲೋಕಸೇವಾ ಆಯೋಗದ ಕಾರ್ಯಗಳು ಯಾವ್ಯಾವುಪ್ಪ ಅಂತ ಇಲ್ಲಿ ಕ್ವಶನ್ ಕೇಳಿದ್ರು. ಯಾವ್ಯಾವಪ್ಪ ಅಂತಂದ್ರೆ ಒಂದು ರಾಜ್ಯ ಸರ್ಕಾರಿ ಸೇವೆಗೆ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸುವುದು, ಇನ್ನೊಂದು ವ್ಯಕ್ತಿತ್ವ ಪರೀಕ್ಷೆ ನಡೆಸುವುದು, ವರ್ಷಕ್ಕೆ 2 ಬಾರಿ ಇಲಾಖಾ ಪರೀಕ್ಷೆ ನಡೆಸುವುದು, ಶಿಸ್ತು ಮತ್ತು ಬಡ್ತಿ ವಿಷಯದಲ್ಲಿ ಸರ್ಕಾರಕ್ಕೆ ಸಲಹೆಯನ್ನು ನೀಡುವುದು. ಇನ್ನು ವಿಶ್ವ ರಾಷ್ಟ್ರಗಳ ಅಭಿವೃದ್ಧಿಯಲ್ಲಿ IBRDಯ ಪಾತ್ರವೇನು ಅಂತಕ್ಕಂಥದ್ದು. ಅದರ ಪಾತ್ರ ಏನಂತಂದ್ರೆ ಕೃಷಿ ಕೈಗಾರಿಕೆ, ಸಾರಿಗೆ ಮತ್ತು ಸಂಪರ್ಕ ಅಭಿವೃದ್ಧಿಗೆ ನೆರವು ಮಾಡ್ತೈತಿ. ದ್ವಿತೀಯ ಮಹಾಯುದ್ಧದ ಬಳಿಕ ಆರ್ಥಿಕ ಪುನಶ್ಚೇತನಕ್ಕೆ ನೆರವು ಮಾಡ್ತೈತಿ. ವಿಶ್ವ ವ್ಯಾಪಾರ ಮತ್ತು ವಿದೇಶಿ ವಿನಿಮಯ ಮತ್ತು ಪಾವತಿ ಮೂಲಕ್ಕೆ ಸಹಾಯ ಮಾಡ್ತದೆ. ಪ್ರಗತಿಪರ ರಾಷ್ಟ್ರಗಳ ಆರ್ಥಿಕ ಅಭಿವೃದ್ಧಿಗೆ ಅತ್ಯಂತ ಹೆಚ್ಚಿನವಾದಂಥ ಸಹಾಯಪೂರ್ವಕ ಆಗೈತ್ರಿ. ನೆಕ್ಸ್ಟ್ ಏನಂತಂದ್ರೆ ಬಾಲಕಾರ್ಮಿಕರ ಸಮಸ್ಯೆಗಳು. ಅಂದ್ರೆ ಬಾಲಕಾರ್ಮಿಕರ ಒಂದು ಸಮಸ್ಯೆಗೆ ಕಾರಣಗಳು ಏನು ಅಂತಕ್ಕಂಥದ್ದು ಇಲ್ಲಿ ಕೇಳಿದ್ರೆ, ಬಾಲಕಾರ್ಮಿಕರ ಒಂದು ಸಮಸ್ಯೆ ಕಾರಣ ಅಂತಂದ್ರೆ ಕಡು ಬಡತನ ರೀ. ಅವರ ಕೌಟುಂಬಿಕ ಕಲಹ ಇರ್ತೈತಿ ಮತ್ತು ವಿಚ್ಛೇದನಕ್ಕೆ ಇರ್ತೈತಿ, ಕೌಟುಂಬಿಕ ಹಿಂಸೆ ಆಗಿರ್ತೈತಿ, ಪೋಷಕರ ಅತಿಯಾದಂಥ ನಿಯಂತ್ರಣ, ಅನಕ್ಷರತೆ, ಮಕ್ಕಳ ಅಪಹರಣ, ದೊಂಬಿಕ ಕಾರಣಗಳು, ಪ್ರಚೋದನೆ, ಸನ್ನಿವೇಶ, ವ್ಯಕ್ತಿಗಳ ಅನಿಯಂತ್ರಿತ ವರ್ತನೆ, ಅನಾಗರಿಕ ನಡವಳಿಕೆ, ಅಪರಾಧಿ ಗುಣ, ಇವೆಲ್ಲವೂ ಏನಪ್ಪಾ ಅಂತಂದ್ರೆ ಬಾಲಕಾರ್ಮಿಕ ಸಮಸ್ಯೆ ಒಂದು ಕಾರಣ ಆಗ್ತೈತ್ರಿ. ಇನ್ನೂ ಸತ ಬಾಲಕಾರ್ಮಿಕರ ಒಂದು ಸಮಸ್ಯೆ ಮುಗುದಿಲ್ಲ. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ 18ನೇ ಪ್ರಶ್ನೆ ನೋಡ್ರಿ, ಭಾರತ ಒಕ್ಕೂಟದ ಜುನಾಗಢ ಸಂಸ್ಥೆಯನ್ನು ವಿಲೀನಗೊಳಿಸಿದ ಬಗ್ಗೆ ತಿಳಿಸಿ ಅಂತ ಹೇಳಿದ್ರು. ಜುನಾಗಢ ನವಾಬನ ಪಾಕಿಸ್ತಾನದ ಸೇರಲು ಬಯಸಿದನು. ಪ್ರಜೆಗಳು ನವಾಬನ ವಿರುದ್ಧ ಬೀದಿಗಿಳಿದರು. ನವಾಬನು ಪಾಕಿಸ್ತಾನಕ್ಕೆ ಪಲಾಯನ ಮಾಡಿದನು. ಇವೆಲ್ಲ ಏನಪ್ಪಾ ಅಂತಂದ್ರೆ ಇದರ ಉತ್ತರಗಳಾಗಿರ್ತಾವ ನೋಡ್ರಿ. ಇನ್ನು 19ನೇ ಪ್ರಶ್ನೆ ನೋಡ್ರಿ, ಹತ್ತಿ ಗಿರಣಿಗಳ ಕಚ್ಚಾ ವಸ್ತುಗಳ ಬಳಕೆಯಾಗಿತ್ತು, ವಿದೇಶಿ ವಿನಿಮಯ ಗಳಿಕೆ, ಹತ್ತಿ ಬೆಳೆಯುವ ಪ್ರದೇಶಗಳಲ್ಲಿ ಭಾರತ ಮೊದಲ ಸ್ಥಾನ ಹಾಗೂ ಉತ್ಪಾದನೆಯಲ್ಲಿ 2ನೇ ಸ್ಥಾನ. ಇವೆಲ್ಲವೇನಪ್ಪ ಅಂತಂದ್ರೆ ಸರಿಯಾದ ರೀತಿಯಂತ ಈ ಒಂದು ಸಮಾಜಶಾಸ್ತ್ರ ಅಂದ್ರೆ ಸಮಾಜ ವಿಜ್ಞಾನದಲ್ಲಿ ಏನಪ್ಪಾ ಅಂತಂದ್ರೆ ಸೋಷಿಯಲ್ ಸೈನ್ಸ್ನ ಸಂಪೂರ್ಣವಾದಂಥ ಈ ಉತ್ತರಗಳಾಗಿರ್ತಾವ. ನೀವೇನಪ್ಪ ಅಂತಂದ್ರೆ ಸಾವಕಾಸಾಗಿ ಒಂದು ಮುಂದೆ ಮಾಡೆಲ್ ಕ್ವಶನ್ ಪೇಪರ್ ಇರ್ತೈತಲ್ಲ ನಿಮ್ದು ಇವತ್ತು ಬರ್ದೇವಂತ ಎಕ್ಸಾಮ, ಅದನ್ನು ಮುಂದ್ಗಡೆ ಇಟ್ಕೊಂಡು ನೋಡ್ಕೊಂತ ಹೋರಿ, ನಿಮ್ಗೆ ಆನ್ಸರ್ಸ್ಗಳು ಕರೆಕ್ಟಾಗಿ ಸಿಗ್ತಾವ. ನೆಕ್ಸ್ಟ್ 23ನೇ ಪ್ರಶ್ನೆ ನೋಡ್ರಿ, ಕರ್ನಾಟಕ ರಾಜ್ಯ ಲೋಕ ಸೇವಾ ಆಯೋಗದ ಕಾರ್ಯಗಳು ಯಾವ್ಯಾವು ಅಂತ ಕೇಳ್ಯಾರ. ರಾಜ್ಯ ಸರ್ಕಾರಿ ಸೇವೆಗೆ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸ್ತದು, ವ್ಯಕ್ತಿತ್ವ ಪರೀಕ್ಷೆ ನಡೆಸುವುದು, ವರ್ಷಕ್ಕೆ 2 ಬಾರಿ ಇಲಾಖಾ ಪರೀಕ್ಷೆ ನಡೆಸುವುದು, ಶಿಸ್ತುಬದ್ಧವಾಗಿ ನಡೆಸುವುದು. ವಿಶ್ವದ ರಾಷ್ಟ್ರಗಳ ಅಭಿವೃದ್ಧಿಗಾಗಿ ITBTಯ ಪಾತ್ರವೇನು ಅಂತ ಕೇಳಿದರ ಸರಿಯಾದಂತ ನೋಡ್ಕೊಂತ ಹೋರಿ. ಇನ್ನು 24, ಪ್ರತಿ ವರ್ಷವೂ ಮಾರ್ಚ್ 15ರಂದು ವಿಶ್ವ ಗ್ರಾಹಕರ ಹಕ್ಕುಗಳ ದಿನವನ್ನು ಆಚರಿಸಲಾಗ್ತದೆ ಯಾಕಂತ ಕೇಳಿದರ ಅದಕ್ಕೆ ಸರಿಯಾದಂಥ ಉತ್ತರ ನೋಡ್ರಿ. ಇದಾದ ಬಳಿಕ ಏನಪ್ಪಾ ಅಂತಂದ್ರೆ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೂ 6 ವಾಕ್ಯಗಳಲ್ಲಿ ಉತ್ತರಿಸಿರಿ. ಅಂದ್ರೆ ಇಲ್ಲಿ 9 ಪ್ರಶ್ನೆ ಅದ, 3 ಅಂಕದ ಪ್ರಶ್ನೆಗಳಿರ್ತಾವ ನೋಡ್ರಿ.
ಮೂರು ಮೂರು ಅಂಕಗಳು. ಡಚ್ಚರ ವಿರುದ್ಧ ಮಾರ್ತಾಂಡ ಮರ್ಮನ್ನು ಹೋರಾಟವನ್ನು ವಿವರಿಸಿರಿ ಅಂತಕ್ಕಂಥದ್ದು. ನೋಡ್ಕೊಂತ ಹೋರಿ, ನಿಮ್ಗೆ ಯಾವ್ಯಾವ ರೀತಿಯಂಥ ಆನ್ಸರ್ಸ್ಗಳು ಕರೆಕ್ಟ್ ಆಗಿದ್ದಾವ ಅಂತಕ್ಕಂಥದ್ದು ನಿಮಗೆ ಇಲ್ಲಿ ಸಂಪೂರ್ಣವಾದಂಥ ಮಾಹಿತಿ ಸಿಗ್ತೈತಿ. ವಿಡಿಯೋ ಏನಪ್ಪ ಅಂತಂದ್ರೆ ಹೊಸದಾಗಿ ನೋಡೋರಪ್ಪ ಅಂತಂದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿಯಪ್ಪ ಅಂತಂದ್ರೆ ಮಾಡ್ಕೊಂಡ್ರಂದ್ರೆ ಮುಂದಿನ ಸರಿ ಯಾವುದಾದ್ರೂ ನಮ್ಮ ಹೊಸದಾಗಿ ಏನಪ್ಪ ಅಂತಂದ್ರೆ ಇತ್ತಪ್ಪ ಅಂತಂದ್ರೆ ಅದಕ್ಕೆ ನಿಮ್ಗೆ ನೋಟಿಫಿಕೇಶನ್ ಬರ್ತೈತಿ, ನಿಮ್ಗೆ ಜಲ್ದಿ ಕಾಣ್ತೈತಿ. ನೆಕ್ಸ್ಟ್ 26 ಅರಣ್ಯ ಸಂರಕ್ಷಣಾ ವಿಧಾನಗಳನ್ನು ತಿಳಿಸಿರಿ, ಅದರದ್ದು ಒಂದೈತಿ. ಇನ್ನು ದೂರ ಸಂವೇದಿ ತಂತ್ರಜ್ಞಾನದ ಪ್ರಾಮುಖ್ಯತೆ ಏನು ಇತ್ತಂತ ಅಂತಕ್ಕಂಥದ್ದು. ಇವೆಲ್ಲ 3 ಅಂಕದ ಪ್ರಶ್ನೆಗಳಾಗಿರ್ತಾವ. ವಿಡಿಯೋ ಏನಪ್ಪ ಅಂತಂದ್ರೆ ಯಾರು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಯಾಕಪ್ಪ ಅಂತಂದ್ರೆ 80 ಔಟ್ ಆಫ್ 80 ಕ್ವಶನ್ದು ಆನ್ಸರ್ಸ್ಗಳದಾವ. ಕ್ವಶನ್ ಪೇಪರ್ ಮುಂದಿಟ್ಕೊಂಡು ನೀವು ರೆಫರ್ ಮಾಡಿ ಓದಿದ್ದೇ ಆದಲ್ಲಿ ನಿಮ್ಗೆ ಸರಿಯಾದ ರೀತಿಯಂಥ ನಿಮಗೆ ಉತ್ತರಗಳಲ್ಲಿ ದೊರೀತಿರ್ತಾವ. 28ನೇ ಪ್ರಶ್ನೆ ನೋಡ್ರಿ, ಬ್ಯಾಂಕಿನ ಕಾರ್ಯಗಳು ಸೇವೆಗಳು ಯಾವುವು? ಹಣದ ಭದ್ರತೆಯನ್ನು ಕಾಪಾಡುತ್ತದೆ, ಹಣದ ವಹಿವಾಟು, ಠೇವಣಿ ಅಂಗೀಕಾರ, ಸಾಲ ಕೊಡುತ್ತದೆ, ಹಣದ ಪಾವತಿ ಮತ್ತು ಭದ್ರತಾ ಕಪಾಟು ಸೌಲಭ್ಯ ಮಾಡ್ತೈತಿ, ಲಾಭ ಮತ್ತು ಸೇವಾ ಭಾವನೆ, ಭರವಸೆಯ ಸೇವೆಗಳಾಗ್ತದೆ, ಉದ್ಯಮಶೀಲತೆ ಗುಣಲಕ್ಷಣಗಳನ್ನು ತಿಳಿಸಿರಿ ಅಂತ ಕೇಳಿದ್ರು. ಸೃಜನಾತ್ಮಕತೆ, ಕ್ರಿಯಾತ್ಮಕ ನಾಯಕತ್ವ, ಗುಂಪು ಕಟ್ಟುವುದು, ಸಮಸ್ಯೆ ಪರಿಹಾರ, ವಚನ ಬದ್ಧತೆ, ಗುರಿ ಮುಟ್ಟುವಿಕೆ ಇವೆಲ್ಲವೇನಪ್ಪ ಅಂತಂದ್ರೆ ಇದಕ್ಕೆ ಕಾರಣಗಳಾಗಿರ್ತಾವ. ಇನ್ನು ನೆಕ್ಸ್ಟ್ 29ನೇ ಪ್ರಶ್ನೆ ನೋಡ್ರಿ, ಆರ್ಯ ಸಮಾಜದ ಉದ್ದೇಶಗಳನ್ನು ತಿಳಿಸಿರಿ ಅಂತಕ್ಕಂಥದ್ದು. ವಿಧವಾ ವಿವಾಹನ ಪ್ರೋತ್ಸಾಹಿಸ್ತೈತಿ, ವಿಗ್ರಹ ಆರಾಧನೆ ಮಾಡ್ತೈತಿ, ಜಾತಿ ಪದ್ಧತಿಯನ್ನು ಖಂಡಿಸುವುದು, ವೇದಗಳಿಗೆ ಹಿಂತಿರುಗಿ ಘೋಷಣೆ, ಮೂರ್ತಿ ಪೂಜೆ ವಿರೋಧಿಸುವುದು, ಸ್ವದೇಶಿ ವಸ್ತುಗಳ ಬಳಕೆ, ಕರೆ ಶುದ್ಧಿ ಚಳುವಳಿಗೆ ಪ್ರಾರಂಭ, ಭಾರತೀಯರಿಗೆ ಭಾರತ ಎಂಬ ಕರೆ ಅಂತಕ್ಕಂಥದ್ದು ಇಲ್ಲಿ ಆರ್ಯ ಸಮಾಜದ ಉದ್ದೇಶಗಳಾಗಿರ್ತವ. ಇವು 3 ಅಂಕದ ಪ್ರಶ್ನೆಗಳು ನೀವು ಸರಿಯಾದ ಬರೆದಿದ್ದರೆ ನಿಮ್ಗೆ ಇಷ್ಟು ಅಂಕ ಇಲ್ಲಿ ದೊರೀತಾವ. ನೆಕ್ಸ್ಟ್ 30, ಭಾರತದ ವಿದೇಶಾಂಗ ನೀತಿಯ ಮೂಲ ತತ್ವಗಳು ಯಾವ್ಯಾವಪ್ಪ ಅಂತಂದ್ರೆ ವಸಾಹತುಶಾಹಿತ್ವ ನೀತಿಯ ವಿರೋಧ, ಸಾಮ್ರಾಜ್ಯಶಾಹಿತ್ವಕ್ಕೆ ವಿರೋಧ, ವರ್ಣಭೇದ ನೀತಿಯ ವಿರೋಧ, ಅಲಿಪ್ತ ನೀತಿ, ನಿಶಸ್ತ್ರೀಕರಣದ ಬೆಂಬಲ, ವಿಶ್ವಶಾಂತಿಗೆ ಬೆಂಬಲ ಮತ್ತು ಆಫ್ರಿಕಾ ಮತ್ತು ಏಷ್ಯಾದ ಪ್ರಗತಿಗೆ ಆದ್ಯತೆ. ನೆಕ್ಸ್ಟ್ ಸಂಘಟಿತ ಕೆಲಸಗಾರರು ಮತ್ತು ಅಸಂಘಟಿತ ಕೆಲಸಗಾರರ ನಡುವಿನ ವ್ಯತ್ಯಾಸಗಳನ್ನು ತಿಳಿಸಿರಿ ಅಂತಕ್ಕಂಥದ್ದು. ಯಾವ್ಯಾವಪ್ಪ ಅಂತಂದ್ರೆ ಅಸಂಘಟಿತ ಕೆಲಸಗಾರರು ಏನಂತಂದ್ರೆ ನಿಗದಿತ ವೇತನ ಭತ್ಯೆ ಕೊಡ್ತಾರ, ವಿರಾಮ ಮತ್ತು ನಿವೃತ್ತಿ ವೇತನ ಸೌಲಭ್ಯ ಇರ್ತೈತಿ, ವೈದ್ಯಕೀಯ ಸೌಲಭ್ಯಗಳಿರ್ತಾವ, ಕೆಲಸದ ಭದ್ರತೆ ಇರ್ತೈತಿ. ಇನ್ನು ಅಸಂಘಟಿತ ಕೆಲಸಗಾರ ಏನಂತಂದ್ರೆ ನಿಗದಿತ ವೇತನ ಇರಲ್ಲ ಮತ್ತು ವಿರಾಮ ವೇತನ ನಿವೃತ್ತಿ ವೇತನಕ್ಕೆ ಸೌಲಭ್ಯ ಇರುವುದಿಲ್ಲ, ವೈದ್ಯಕೀಯ ಸೌಲಭ್ಯಗಳಿರುವುದಿಲ್ಲ ಮತ್ತು ಕೆಲಸದ ಭದ್ರತೆ ಸಹಿತ ಇವರಿಗೆ ಇರುವುದಿಲ್ಲ. ನೆಕ್ಸ್ಟ್ 1857ರ ದಂಗೆಯ ವಿಫಲತೆಗೆ ಕಾರಣ ಏನಾಯ್ತಂದ್ರೆ ಇಡೀ ಭಾರತವನ್ನು ವ್ಯಾಪಿಸಿರಲಿಲ್ಲ, ಸ್ವಹಿತಾಸಕ್ತಿಗಳಾಗಿ ನಡೆದಿತ್ತು, ಯೋಜಿತ ಹೋರಾಟವಾಗಿರಲಿಲ್ಲ, ಭಾರತೀಯ ಸೈನಿಕರಿದ್ದ ಭಿನ್ನತೆ, ಇನ್ನು ಸೂಕ್ತ ಮಾರ್ಗದರ್ಶನವಿರಲಿಲ್ಲ, ಸಂಘಟನೆಯ ಕೊರತೆ ಇತ್ತು, ನಾಯಕತ್ವ ಮತ್ತು ಶಿಸ್ತಿನ ಕೊರತೆ ಇತ್ತು, ನಿಶ್ಚಿತ ಗುರಿ ಇರಲಿಲ್ಲ, ಲೂಟಿ ದರೋಡೆಗಳಿಂದ ಜನರ ವಿಶ್ವಾಸವನ್ನು ಕಳೆದುಕೊಂಡಿದ್ದರು. ಇನ್ನು ಪ್ರವಾಹಗಳು ಉಂಟಾಗಲು ಕಾರಣವೇನು? ನೈಸರ್ಗಿಕ ಪರಿಸ್ಥಿತಿ ಹಾಳಾಗ್ತೈತಿ, ಅತ್ಯಧಿಕ ಮಳೆಯಾಗಿರ್ತೈತಿ, ಮತ್ತು ಆವರ್ತನ ಮಾರುತ, ಮೇಘಸ್ಫೋಟ, ನದಿ ಸರೋವರಗಳ ಹರಿಯಲಾರದಷ್ಟು ಅಡಚಣೆ, ನದಿ ಪಾತ್ರದಲ್ಲಿ ಧೂಳು ತುಂಬುವುದು, ಹೂಳು ತುಂಬುವುದು, ಮಾನವ ಕೃತ್ಯಗಳು, ಅರಣ್ಯನಾಶ, ವೈಜ್ಞಾನಿಕವಾಗಿ ನೀರಾವರಿ ವ್ಯವಸ್ಥೆ ಮತ್ತು ಕೃಷಿ ವ್ಯವಸ್ಥೆ, ಒಡ್ಡು ಅಣೆಕಟ್ಟುಗಳು ಒಡೆದು ಹೋಗುವುದರಿಂದ ಶೀಘ್ರತೆಗಳೇ ನಗರೀಕರಣ ಆಗ್ತೈತಿ. ಇನ್ನು 4 ಅಂಕದ ಪ್ರಶ್ನೆಗಳನ್ನ 4 ಕೊಟ್ಟಿರ್ತಾರೆ, ಅದಕ್ಕೆ 16 ಮಾರ್ಕ್ಸ್. 10ನೇ ಚಾಮರಾಜೇಂದ್ರವರು ಒಡೆಯರ ಕಾಲದ ಸುಧಾರಣೆಗಳು ಯಾವ್ಯಾವು ಅಂತಕ್ಕಂಥದ್ದು ನೋಡ್ರಿ. ಎಲ್ಲವೂ ಏನಪ್ಪ ಅಂತಂದ್ರೆ ಸರಿಯಾದ ರೀತಿ ಅದಾವ. ನೀವು ನೋಡ್ಕೊಂತ ಹೋದ್ರಪ್ಪ ಅಂತಂದ್ರೆ ನಿಮಗೆ ಇಲ್ಲಿ ಸಂಪೂರ್ಣವಾದಂಥ ಆನ್ಸರ್ಸ್ಗಳಲ್ಲಿ ಸಿಗ್ತಾವ. ಕ್ವಶನ್ ಪೇಪರ್ ಮುಂದಿಟ್ಕೊಂಡು ರೆಫರ್ ಮಾಡ್ಕೊಂಡು ಹೋರಿ, ನಿಮ್ಗೆ ಎಷ್ಟೆಷ್ಟು ಅಂಕಗಳು ನಿಮಗೆ ಬಂದಿದ್ದಾವೆ ಅಂತಕ್ಕಂಥ ನಿಮಗೆ ಇಲ್ಲಿ ಸರಿಯಾದ ರೀತಿಯಿಂದ ಗೊತ್ತಾಗ್ತೈತಿ. ಮರುಭೂಮಿ ಮಣ್ಣ, ಭಾರತದಲ್ಲಿ ಮೆಕ್ಕಲು ಮಣ್ಣ ಯಾವ್ಯಾವು ಎಲ್ಲೆಲ್ಲಿ ರೀತಿ ಇದಾವ ಇಲ್ಲ ಅಂತಕ್ಕಂಥ ನಿಮಗಿಲ್ಲಿ ಸಂಪೂರ್ಣವಾದಂಥ ಮಾಹಿತಿ ದೊರಿತೈತಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೋಡ್ರಿ, ಇಲ್ಲಿ 5 ಅಂಕದ ವೆರಿ ಇಂಪಾರ್ಟೆಂಟ್ ಆದಂಥ ಕ್ವಶನ್ ಆಗಿರ್ತೈತಿ ಇದು. 38ನೇದು, ನಿಮಗೆ ನೀಡಿರುವ ಭಾರತದ ನಕ್ಷೆಯಲ್ಲಿ ಈ ಕೆಳಗಿನವುಗಳಲ್ಲಿ ಯಾವುದಾದರೂ 5 ಗುರುತಿಸಿರಿ ಅಂತಕ್ಕಂಥದ್ದು. ಯಾವ್ಯಾವ ರೀತಿ ಅಂತ ಗುರುತಿಸಬೇಕು ಅಂತಕ್ಕಂಥ ಇಲ್ಲಿ ಸಂಪೂರ್ಣವಾದಂಥ ಮಾಹಿತಿ ಐತೆ ನೋಡ್ರಿ. ಏನೇ ಕೊಟ್ಟರವರು ಅಂದ್ರೆ 82.30 ಪೂರ್ವ ರೇಖಾಂಶ, Indira point, Bombay High, Kolkata, Salem, Latur, Bhakra Nangal, Malabar ತೀರ, ಮಾಸಿನ್ ರಾಮ್, ನರೋರಾ ಇವೆಲ್ಲ ಏನಪ್ಪಾ ಅಂತಂದ್ರೆ ಇಲ್ಲಿ ಗುರುತಿಸ್ಬೇಕು. ಕನಿಷ್ಠ 4 ಇಲ್ಲಿ ಗುರುತಿಸಿದ್ರೆ ನಿಮಗೆ ಇಲ್ಲಿ 5 ಅಂಕಗಳಿಲ್ಲಿ ದೊರೆತಿರ್ತಾವ ನೋಡ್ರಿ. ಇಲ್ಲಿ ಯಾವ್ಯಾವ ರೀತಿ ಅಂತ ಗುರುತಿಸಲಾಗಿದೆ ಅಂತಕ್ಕಂಥದ್ದು ನೀವು ಗುರುತಿಸಿದ್ರಪ್ಪ ಅಂತಂದ್ರೆ ಎಲ್ಲೆಲ್ಲಿ ಗುರುತಿಸಿದಿರಿ ಅದನ್ನೇನಪ್ಪ ಅಂತಂದ್ರೆ ಇಲ್ಲಿ ಪಾಯಿಂಟ್ ಮಾಡ್ಕೊಂಡು ನೋಡ್ಕೊಂತ ಹೋರಿ. ಇಲ್ಲಿ ಏನು ಬರ್ತದಪ್ಪ ಅಂತಂದ್ರೆ ಫಸ್ಟ್ನೇದಾಗಿ ಪೂರ್ವ, ಇದೇನಂದ ಪೂರ್ವ ರೇಖಾಂಶ ಇಲ್ಲಿ ಐತಲ್ಲ 82.30, ಇದು ಪೂರ್ವ ರೇಖಾಂಶ ಆಗಿರ್ತೈತ್ರಿ. ಇನ್ ನೆಕ್ಸ್ಟ್ ಇನ್ನು ಬಿ ಏನಪ್ಪ ಅಂತಂದ್ರೆ ಇಂದಿರಾ ಪಾಯಿಂಟ್. ಇಂದಿರಾ ಪಾಯಿಂಟ್ ಎಲ್ಲಿ ಇರ್ತೈತಂದ್ರೆ ಇಲ್ಲಿ ಐತೆ ನೋಡ್ರಿ ಇಂದಿರಾ ಪಾಯಿಂಟ್, ಇದು ಇಂದಿರಾ ಪಾಯಿಂಟ್ ಆಗಿರ್ತೈತಿ ಇದರ ಕೆಳಗಡೆ. ಮತ್ತು ಇನ್ ನೆಕ್ಸ್ಟ್ ಏನಂತಂದ್ರೆ ಬಾಂಬೆ ಹೈ ಅಂತ ಎಲ್ಲಿ ಅದ ಅಂತಂದ್ರೆ ಬಾಂಬೆ ಹೈ ನೋಡ್ರಿ, ಇಲ್ಲೇ ಐತೆ ನೋಡ್ರಿ ಬಾಂಬೆ ಹೈ. ಇನ್ನು ಡಿ ಏನಪ್ಪಾ ಅಂತಂದ್ರೆ ಕೋಲ್ಕತ್ತಾ. ಕೋಲ್ಕತ್ತಾ ಎಲ್ಲದಂದ್ರೆ ಇಲ್ಲೈತಿ. ಇನ್ನು ಇಲ್ಲಿ ಏನಪ್ಪಾ ಅಂತಂದ್ರೆ ಸೇಲಂ ಐತಿ ನೋಡ್ರಿ. ಇನ್ ನೆಕ್ಸ್ಟ್ ಲಾತೂರ್ ಎಲ್ಲದಪ್ಪ ಅಂತಂದ್ರೆ ಇದ್ರ ಬಾಜುನೇ ಇಲ್ಲಿ ಲಾತೂರ್ ಐತಿ ನೋಡ್ರಿ. ಇನ್ನು ಇಲ್ಲಿ ಬಾಕ್ರಾ ನಂಗಲ್ ಇಲ್ಲಿ ಬರ್ತೈತಿ ನೋಡ್ರಿ ಇದು. ಇನ್ ಹೆಚ್ಚ ಆ ಏನಪ್ಪ ಅಂದ್ರೆ ಮಾಸಿನ್ ರಾಮ, ಜೆ ಏನಪ್ಪ ಅಂತಂದ್ರೆ ಇಲ್ಲಿ ನೆರೂರ ಇಲ್ಲೇ ಬರ್ತೈತಿ. ಎಲ್ಲ ಏನಪ್ಪ ಅಂತಂದ್ರೆ ಇಲ್ಲಿ ನೀವು ಸರಿಯಾದ ರೀತಿ ಇದರಲ್ಲಿ ಕೇವಲ ನಾಲ್ಕಾದ್ರೂ ನೀವು ಗುರುತು ಮಾಡಿದ್ರಪ್ಪ ಅಂತಂದ್ರೆ ನಿಮಗೇನಿಲ್ಲಿ ಸಂಪೂರ್ಣವಾದಂಥ 5 ಅಂಕಗಳು ಇಲ್ಲಿ ನಿಮ್ಗೆ ದೊರೆತಿದ್ದು. ನೀವು ಎಷ್ಟು ಗುರುತ ಮಾಡಿದಿರಿ ಅಂತಕ್ಕಂಥದ್ದು ಇಲ್ಲಿ ಸರಿಯಾದ್ರಿ ಅಂತ ನೋಡ್ಕೊಂತ ಹೋರಿ, ನಿಮ್ಗೆ 5 ಅಂಕ ಇಲ್ಲಿ ಫಿಕ್ಸ್ ಆಗಿ ಬರ್ತಿದ್ದು. ಇವತ್ತೇನು ನೋಡಿದಪ್ಪ ಅಂತಂದ್ರೆ social science ರೀ, ಅಂದ್ರೆ ಸಮಾಜ ವಿಜ್ಞಾನದಲ್ಲಿ ಬರ್ತಕ್ಕಂಥ ಕೀ ಆನ್ಸರ್ಸ್ಗಳ ಸಂಪೂರ್ಣವಾದಂಥ ಇವತ್ತು ನಡೆದಿರುವಂತಹ ಎಕ್ಸಾಮ್ದು ಸಂಪೂರ್ಣವಾದಂಥ ಕೀ ಆನ್ಸರ್ಸ್ಗಳು ಯಾವ ರೀತಿ ಇದ್ದು ಅಂತಕ್ಕಂಥದ್ದು ಇಲ್ಲಿ ನೀವು ನೋಡ್ಬೋದು. ಇದರ PDF ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಕೆಳಗಡೆ ಡಿಸ್ಕ್ರಿಪ್ಷನ್ದಾಗ ನಮ್ಮ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೀನಿ, ಅಲ್ಲಿ ಹೋಗಿ ಜಾಯಿನ್ ಆದ್ರಪ್ಪ ಅಂತಂದ್ರೆ ಅಲ್ಲಿ PDF share ಆಗಿರ್ತೈತಿ. ಅಲ್ಲಿ ನೀವು ಮತ್ತೊಂದು ಸಲ ಇದು ವಿಡಿಯೋ ನೋಡೋದ್ರ ಸಹಿತ PDF ಮೂಲಕ ನೀವು ನೋಡ್ಕೋಬೋದು. ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿ ಇರ್ತಕ್ಕಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋ ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ YouTube channel subscribe ಮಾಡ್ಕೋರಿ, ಬೆಲ್ ಐಕನ್ ಪ್ರೆಸ್ ಮಾಡೋದ್ರ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕೋ ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ತಲುಪ್ತದೆ ಅಂತ ಹೇಳ್ತಾ ಇವತ್ತಿನ ಒಂದು ಕ್ಲಾಸ್ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ.